ಸಲುವಾಗಿ ಅವನವನು ಇನ್ನೂ 25 ವರ್ಷ ಆಗಿಲ್ಲ, ನನ್ನ ಮಗಳು ಮದುವೆ ಮದುವೆ ಅಂತ ನನ್ನ ಜೀವ ತಿನ್ನಾಕತ್ತಲ್ರಿ. ಅಲ್ರಿ, ಸುಮ್ಮನೆ ಒಂದು ಗಂಡ ಹಡ್ದು ಕುಂತಿದ್ರೆ ನನ್ನ ಬಾಳೆ ಬಂಗಾರ ಆಗ್ತಿತ್ರಿ. ಯಾಕಾರ ಇಂಥ ಮಗಳ ಹಡ್ದು ಕುಂತೀವಿ ಅನ್ನಕತ್ತೈತ್ರಿ. ಅಲ್ಲೋ ತಂಗಿ, ಎಷ್ಟು ಇಷ್ಟದಂಗೆ ಎಲ್ಲಿಗೆ ಹೋಯ್ತು ನಿಮ್ಮವನ? ನಿನ್ನ ಹುಡುಕಿ ಹುಡುಕಿ ಅಂತ ಸಾಕಾಗೋತ್ ನೋಡು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಆಹಾ.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ
ನನ್ನ ಮಗಳು ಇಲ್ಲ, ಒಂದೊಂದು ಮಾತು ಎಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಆ ದೇವರು ಕೊಟ್ಟ ವರವು ಎಂದು ನೀನು ನನಗೆ ದೊರೆತೆ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಆಹಾ.
ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನಿನಗೆ ಮಮ್ಮಿ ಅಂತಾರಪ್ಪ.
ಅಲ್ಲ ಅಲ್ಲ ತಂಗಿ, ಇಷ್ಟತಕ ಎಲ್ಲಿಗೆ ಹೋಯ್ತು ನಿಮ್ಮ ಮೌನ? ನಿನ್ನ ಹುಡುಕಿ ಹುಡುಕಿ ನನಗೆ ಸಾಕಾಯ್ತು ನೋಡು.
ಯಪ್ಪ, ನಾನ ಅಲ್ಲಿ ಕುತ್ತ ನೋಡಲ್ಲಿ ಟವಲ್ ಹಾಕೊಂಡು ಚಂಚ ಚಂಚ ಹಾಕೊಂಡು ಕೂತಿಲ್ಲ, ಇಲ್ಲಿ ಕುತ್ತಾನ ಕಾಣಕತ್ತಿಲ್ಲ.
ಹಾ, ಕಾಣುತ್ತಾನೆ.
ಅವ್ನ್ ಕೂಡ ಲವ್ ಮಾಡಕ್ ಹೋಗಿದ್ದೆ. ಇವ್ನ್ ಅವ್ನ್ ಕೂಡ ನಾಳೆ ಮಾಡ್ತೀನಿ, ಇವತ್ ಬೇಡ. ಲವ್ ಮಾಡಕ್ ಹೋಗಿದ್ದೆ.
ಕಳೆದೇವು ನಿಮ್ಮ ಮೌನ, ನಂದು ಪೂರ್ತಿ ಮರ್ಯಾದೆ ಕಳೆಬಿಟ್ಟಿ ಅಲ್ಲೋ ನಿಮ್ಮ ಮೌನ. ನಿನ್ನ ಏನಾರ ಮಾಡ್ಲಿ ಅಂತೀನ.
ಯಪ್ಪ, ಇನ್ನೂ ನಾ ಏನೋ ಕಳ್ದೆ ಅಲ್ವಾ? ಅಲ್ಲ, ನಿನ್ನ ಬುದ್ಧಿ ಗಿದ್ದಿ ಇಲ್ಲ ಇತ್ತಂತೀನಿ. ವಯಸ್ಸಿಗೆ ಬಂದ ಮಗಳ್ಗ ಇನ್ನೂ ಮದುವೆ ಮಾಡಿಲ್ಲ ಅಲ್ಲ, ಅಂತದ್ರಾಗಿ ಊರಾಗಿನ ಜನ ಯಾರು ನಿನಗ ಮರ್ಯಾದೆ ಕೊಡ್ತಾರಂತೀನಿ.
ಏ ನಿಮ್ಮ ಮೌನ, ಮಧ್ಯಾಹ್ನದಾಗ ಹುಟ್ಟಿದ್ದೆ ಅಲ್ಲ. ಆ ಐಶ್ವರ್ಯನ ನೋಡಿ ಸ್ವಲ್ಪ ನಾಚೆ. ಇನ್ನೂ 35 ವರ್ಷ ಆದ್ರೂ ಇನ್ನೂ ಮದುವೆ ಆಗಿಲ್ಲ. ನಿನಗೂ 35 ವರ್ಷ ಆಗ್ತಾನೆ ಮದುವೆ ಮಾಡಂಗಿಲ್ಲ. ಅದೇನು ಮಾಡ್ಕತ್ ಮಾಡ್ಕೋಗ.
ಅಕಸ್ಮಾತ್ ನೀ ನನ್ನ ಮದುವೆ ಮಾಡ್ಲಿಲ್ಲ ಅಂದ್ರ ಇವ ನೋಡುವ ಬಾಳ ಹರಡಕತ್ತಾನ, ಅವನ ಲವ್ ಮ್ಯಾರೇಜ್ ಮಾಡ್ಕೊಂಡು ಕರ್ಕೊಂಡು ಬಂದು ಬಿಡ್ತೀನಿ ನೋಡು. ಬೇಡ ಅವ್ರು ಮಾಡ್ಕೊಳ್ಳೋದು.
ಬೇಡ.
ಅಯ್ಯಯ್ಯೋ ಅಯ್ಯಯ್ಯೋ,
ಆ ಹೂವ ಮಾ ಹೂವ ಮಾ ಹೂವ ಮಾ ಹೂವ ಮಾ ಹೂವ ಮಾ ಹೂವ ಮಾ. ಆ ಮಲ್ಲಿಗುವ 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 ಮಲ್ಲಿಗುವ. ಆ ಕನಕಾಂಬ್ರೆ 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 ಕನಕಾಂಬ್ರೆ. ಹೂವ ಬೇಕೇನ್ರಿ ಹೂವ? ಹಾಕೋರೆ ಊರೇ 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 ಊರೇ. ಹಾ 30 ರೂಪಾಯಿ ಮಳೆ ರೀ. 30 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 30. ಹಾಕೋರೆ ಹೂವರೇ, ಅಣ್ಣೋರೇ ಹೂವರೇ, ಮುದುಕ್ರೆ ಹೂವರೇ, ಹೂವ ಬೇಕೇನ್ರಿ ಹೂವ?
ಯಾಕ್ರಿ ಶಬ್ಬಾಷ್ ಮಾವ? ಅಲ್ಲ, ಬಾಳೆಹಣ್ಣಿನ ವ್ಯಾಪಾರ ಬಿಟ್ಟು ಹೂವಿನ ವ್ಯಾಪಾರ ಚಾಲೂ ಮಾಡ್ಕೊಂಡಿರಲ್ಲ.
ಏನ್ ಮಾಡೋ ಅಲ್ಲ, ಕೆಂಪಗ ಹುಡುಗಿದ್ರೆ ಗುಲಾಬಿ ಹೂವು ಕೊಡ್ತೀನಿ, ಬೆಳ್ಳಗಿದ್ರೆ ಮಲ್ಲಿಗೆ ಹೂವು ಕೊಡ್ತೀನಿ, ಇನ್ನ ಸೊಂಟ ಚಂದಿದ್ರೆ ಕಮಲದ ಹೂವು ಕೊಡ್ತೀನಿ. ಇವ್ಯಾವ ಸರಿಗಿಲಿಕ್ರೆ ಅಟ್ಲೀಸ್ಟ್ ನಾನು ಮನಸ್ಸು ಕೊಟ್ಟು ಪ್ರೀತಿ ಮಾಡ್ತೇನ್ರಿ. ಆದ್ರೆ ಏನ್ ಮಾಡೋದ್ರಿ, ಯಾವ್ದೋ ಒಂದು ವ್ಯಾಪಾರ ಮಾಡಿ ಬದುಕ್ಬೇಕಲ್ಲ, ಜೀವನ ಭಾರಿ ಕಷ್ಟ ಐತಿ.
ಮತ್ತ ಕರ್ರಗಿದ್ರೆ ಯಾವ ಹೂವು ಕೊಡ್ತೀರಿ?
ಏನು ಮಾಡೋದು? ಕರ್ರಗಿದ್ರಿ ಹಿಂದಲ್ ಹೂವನಿ ಹಿಂದಲ್ ತೂಮ್ ಕಿತ್ತಿ ಕೊಡ್ತೀನಿ ರೀ.
ಒಟ್ಟ ಎಲ್ಲಾರ್ಗು ಹೂ ಕೊಡೋನೇ ರೀ, ಯಾರಿಗೂ ಬಿಡಂಗಿಲ್ಲ.
ನಮ್ಮ ವಂಶನೇ ಆ ವಂಶ ರೀ, ಹೂವ ಮಾರದ ವಂಶ.
ಹೋಲ್ ಬಿಡ್ರಿ. ಅಂದಂಗೊಂದು ನಂದೊಂದು ದೊಡ್ಡ ಗುರಿ ಐತಿ, ಗೊತ್ತೈತಿ ನಿಮಗ?
ಏನ್ರಿ ಅದು?
ಏನಿಲ್ರಿ, ನಮ್ಮ ಅಪ್ಪಂದು ಗೋರಿ ಕಟ್ಟಿ ಆ ಗೋರಿ ಮ್ಯಾಗ ನಿಂತು ನಾ ತಾಳಿ ಕಟ್ಟಿಸಿಕೊಂಡು ಹೋಳಿ ಹುಣ್ಣಿ ಒಳಗ ಹೋಳಿಗೆ ತಿನ್ಬೇಕಂತ ಮಾಡೀನಿ.
ಇದೇನ್ರಿ ಇದು? ಅಲ್ಲ, ಬಂಗಾರದಂತ ಅಪ್ಪಗ ಬದ್ನೆಕಾಯಿ ಮಗಳು ಹುಟ್ಟಿಬಿಟ್ಟತ್ತಲ್ಲಪ್ಪ ಅಂತ.
ಆ
ಅಲ್ಲ, ಬಂಗಾರದಂತ ಅಪ್ಪ ಇದ್ದಾನೆ, ಬದ್ನೆಕಾಯಿ ಮಗಳು ಹುಟ್ಟಿಬಿಟ್ಟ.
ಅಯ್ಯಯ್ಯ, ಬಂಗಾರ ಅಂತ ಅಪ್ಪ ನಾಯಪ್ಪ.
ಹೌದು.
ನೋಡಪ್ಪ, ಅಲ್ರಿ, ಬರಬ್ಬರಿ 4 ವರ್ಷ ಆಯ್ತು ನನ್ನ ಮದ್ವೆ ಮಾಡು ಮದ್ವೆ ಮಾಡತ್ ಹೇಳಕತ್ತೀನಿ.
ಹ್ಮ್.
ಒಟ್ಟ ನನ್ನ ಮದ್ವೆ ಮಾಡಕ ತಯಾರಿಲ್ಲ. ಅದಕ್ಕ ಪಟ್ನೆಯಲ್ಲಿ ಕೂತ ನೋಡಿ, ಇಷ್ಟೊಳಗೆ ಯಾರನ್ನಾರು ಒಬ್ರು ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದ್ ಬಿಡ್ಬೇಕಂತ ತೀರ್ಮಾನ ಮಾಡ್ಬಿಟ್ಟಿನಿ.
ಅಲ್ಲ, ಇರ್ಲಿ ಬಿಡ್ರಿ. ಅಲ್ಲ, ಇಷ್ಟಕ್ಕೂ ನೀವು ಮದುವೆ ಆದ ಮ್ಯಾಗ ಗ್ಯಾರೇಜ್ ಕಟ್ತರು ಇಲ್ಲ ಗ್ಯಾರೇಜ್ ಕಟ್ಟಿದ ಮ್ಯಾಗ ಮದುವೆ ಮಾಡ್ಕೊಂತ್ರಿ?
ಗ್ಯಾರೇಜ್ ಕಟ್ಟೋದು ದೊಡ್ಡ ವಿಷಯ ಅಲ್ಲಪ್ಪ, ಅದನ್ನ ಅನ್ಲೋಡ್ ಮಾಡೋದೈತಿ ನೋಡು, ಅದು ದೊಡ್ಡ ವಿಷಯ.
ಹೌದೇನ್ರಿ?
ಹಾ, ಅದಕ್ಕ ಮದ್ವೆ ಆದ್ಮ್ಯಾಗ ಗ್ಯಾರೇಜ್ ಕಟ್ಕೋತೀವಿ ನಾವು.
ಅಲ್ಲ, ಆಲಿ ಬಿಡು. ಹಂಗಾದ್ರೆ ಹೂವ ಬೇಕೇನು?
ಹೂವ ಅಯ್ಯಪ್ಪ, ಎಲ್ಲಿ ಮುಡ್ಕೊಳ್ಳಿಯಪ್ಪ?
ಹಾ, ನಿನಗೆ ಬೇಕಿದ್ದಲ್ಲಿ ಮುಟ್ಕವ.
ಬೇಡಪ್ಪ, ಹೂ ಮುಡ್ಕೊಳ್ಳೋದಿನ್ನ ವಯಸ್ಸು ಮುಂದೈತಿ, ಸದ್ಯ ಬೇಡ.
ಹಾ,
ಅಲ್ಲ, ನೀವು ಹೂ ಮುಡಿಸಿದಂಗ ಮಾಡಿ ಯಾಕೆ ನೀವೇ ನನ್ನ ಕೈ ಹಿಡಿಬಾರ್ದಂತೀನಿ?
ಕೈಯ ಕೈ ಹಾಕಿ ನನ್ನ ಒಲವಿನ ರಾಣಿ ನೀನೇ ಆಗಬ ಚಿನ್ನ.
ಹಂಗಂದ್ರೆ ನೀವೇ ನನ್ನ ಕೈ ಹಿಡಿತೀರಾ?
ಹೌದು,
ಹಾಗಿದ್ರೆ ಶುರು ಮಾಡ್ಕೋರ ನನ್ನ ಮನ್ಮಥ ರಾಗ.
ಬಾರೇ ನನ್ನ ಸಿಂಗಾರ ಚೆಲುವೆ.
ಅಲ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ಕಾಣುತ್ತಾವ ಕೂದಲ. ಬರತೀನಂತ ತೆರೆದಿಟ್ಟಿರ್ತಳ ಇವರ ಮನೆಯ ಬಾಗಿಲ. ಕೆಂಪಾನ ಎಣ್ಣಿಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕಿ. ಲಾ, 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 ಲಾ.